ಎಲ್ಲ ನಾಗರಿಕ ವರ್ಗದವರು ಏಳುವುದರೊಳಗಾಗಿ ರಥವನ್ನು ಅಣಿಗೊಳಿಸು ಅಂತ ಸುಮಂತ್ರ ಹೇಳ್ತಾನೆ. ರಾಮ, ನಿನ್ನನ್ನು ನಂಬಿ ಬಂದವರಲ್ವೇನೋ ಅವರೆಲ್ಲ? ನಿನಗಾಗಿ ತಮ್ಮ ಮನೆ ಮಠ ತಾಯಿ ತಂದೆ ದೇಹ ಗೇಹ ಎರಡನ್ನೂ ಮರೆತು ನಿನ್ನೊಟ್ಟಿಗೆ ಬಂದವರಲ್ವೇನೋ ಅಂತಂದ್ರೆ ಶ್ರೀರಾಮಚಂದ್ರ ಹೇಳ್ತಾನೆ, ರಾಮೋ ವಿಗ್ರಹವಾನ್ ಧರ್ಮ. ರಾಮ ಅಂದ್ರೆ ಯಾರು? ಧರ್ಮದ ಸಾಕಾರ ಮೂರ್ತಿ. ಹೆಜ್ಜೆ ಹೆಜ್ಜೆಗೂ ಕೂಡ ಧರ್ಮವನ್ನು ಪರಿಪಾಲನೆ ಮಾಡತಕ್ಕಂಥವನು ಮಂತ್ರಿಯಲ್ಲಿ ಕೇಳ್ತಾನೆ, ಸಾಕೇತಾನಾಡಿಗೆ ಈಗ ರಾಜ ಯಾರೋ? ಚಕ್ರವರ್ತಿಯಾಗಿ ಪಿತನಾದಂತಹ ದಶರಥ ಭೂಪಾಲ ಆಳ್ವಿಕೆಯನ್ನು ಮಾಡ್ತಾ ಇದ್ದಾನೆ. ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ಹದಿನಾಲ್ಕು ವರ್ಷಗಳ ವನವಾಸ ದೀಕ್ಷೆ ನಾಗರಿಕರಿಗೆಲ್ಲರಿಗೂ ನೀಡಿದ್ದಾನೋ, ರಾಮನಿಗೆ ಮಾತ್ರ ನೀಡಿದ್ದಾನೋ? ರಾಮನಿಗೆ ಮಾತ್ರ. ಹಾಗಿದ್ರೆ ಇವರೆಲ್ಲ ನನ್ನೊಟ್ಟಿಗೆ ಬಂದಿದ್ದಾರೆ ಅಂತಾದ್ರೆ ರಾಜಾಜ್ಞೆಯನ್ನ ಧಿಕ್ಕಾರ ಮಾಡಿ ಬಂದವರಲ್ವೇನೋ ಇವರೆಲ್ಲ? ಇವರು ಯಾರು ನನ್ನೊಂದಿಗೆ ಬರಬಾರದು, ಶೀಘ್ರವಾಗಿ ರಥವನ್ನು ಅಣಿಗೊಳಿಸುವಂತ ಎಲ್ಲವರಿಗೂ ಸೂಚನೆಯನ್ನು ಕೊಡ್ತಾ ಇದ್ದಾನೆ. ಸೂಚನೆಯನ್ನು ಕೊಟ್ಟರೆ ಸುಮಂತ್ರ ಅಣಿಗೊಳಿಸಿದಂತಹ ರಥದಲ್ಲಿ ಮೊದಲಾಗಿ ರಾಮನೇರಿ ಕೈ ಹಿಡಿದು ಸೀತೆಯನ್ನ ರಥವನ್ನೇರಿಸಿಕೊಂಡು ಛಾಯಾನುವರ್ತಿಯಾದ ಲಕ್ಷ್ಮಣನೊಂದಿಗೆ ತಮಸ್ಸೆಯ ತೀರದಿಂದ ದೂರ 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 ಸಾಗ್ತಾ ಇದ್ರೆ ಸೂರ್ಯೋದಯವಾಗ್ತಾ ಇದ್ದಂತೆ ಗಾಢವಾಗಿ ನಿದ್ದೆಯಲ್ಲಿದ್ದವರೆಲ್ಲ ಎದ್ದು ನೋಡ್ತಾರೆ, ಶ್ರೀರಾಮಚಂದ್ರನಿಲ್ಲ. ಧಿಗಸ್ತು ಖಲು ನಿದ್ರಾಂ ತಾಂ. ಎಂಥ ಮಾತು ನೋಡಿ ರಾಮಾಯಣದ್ದು. ಭಗವಂತ ನಮಗೆ ಬೇಕು ಅಂದ್ರೆ ನಿದ್ರೆಯಿಂದ ಭಗವಂತನನ್ನು ಒಲಿಸಿಕೊಳ್ಳಿಕ್ಕಾಗೋದಿಲ್ಲ. ಜಾಗೃತಾವಸ್ಥೆಯನ್ನು ನಿರಂತರ ಭಾವದಿಂದ ಹೊಂದಬೇಕು. ಪಶ್ಚಾತ್ತಾಪ ಪಡ್ತಾರೆ, ಅಯ್ಯೋ ಯಾವತ್ತೂ ಬರದೇ ಇದ್ದ ಗಾಢವಾದ ಹಾಳಾದ ನಿದ್ರೆ ನಿನ್ನೆ ರಾತ್ರಿ ಬರಬೇಕಾ? ರಾಮನೊಟ್ಟಿಗೆ ಮಲಗಿದ್ವಿ, ಏಳುವಾಗ ರಾಮನಿಲ್ಲ ಅಂತಂದ್ರೆ ಇನ್ನು ನಮಗೆ ರಾಮನನ್ನು ನೋಡುವ ಯೋಗ ಭಾಗ್ಯ ನಮ್ಮ ಹಣೆಯಲ್ಲಿಲ್ವ. ಧಿಗಸ್ತು ಖಲು ನಿದ್ರಾಂ ತಾಂ. ಈ ನಿದ್ರೆಗೆ ಧಿಕ್ಕಾರವಿರ್ಲಿ ಅಂತಂದ್ರೆ ರಾಮನ ನೆನಪಿನಲ್ಲಿ ರಾಮನಾಮವನ್ನು ಉಚ್ಚಾರ ಮಾಡುತ್ತಾ ಎಲ್ಲವರು ಸಾಕೇತದೆಡೆಗೆ ಮುಖ ಮಾಡಿ ಮರಳುತ್ತಾ ಇದ್ರೆ ಸುಮಂತ್ರನೊಂದಿಗೆ ರಥದಲ್ಲಿ ಹೊರಟಂತಹ ಆ ಶ್ರೀರಾಮಚಂದ್ರ ಕೋಸಲ ದೇಶದ ಉತ್ತರ ದಿಕ್ಕಿನ ಅಂತ್ಯಭಾಗವನ್ನ ಸೇರಿ ತಾಯ್ನಾಡು, ಹುಟ್ಟಿದ, ಆಡಿದ, ಬೆಳೆದ, ವಿದ್ಯೆ ಕಲಿತ, ಆನಂದದಿಂದ ಜೀವನವನ್ನು ಸಾಗಿಸ್ತಾ ಇದ್ದಂತಹ ಪುಣ್ಯಭೂಮಿ. ಅಪೃಚ್ಛೇ ತ್ವಾಂ ಪುರಿ ಶ್ರೇಷ್ಠೆ ಕಾಕುತ್ಸ ಪರಿಪಾಲಿತಂ. ಎಂತಹ ನಾಡು ಇದು, ಸಾಮಾನ್ಯವಾದ ನಾಡಲ್ಲ. ಮನು ನಿರ್ಮಿತ ನಗರಿ ಶುಭಕರಿ, ಮನು ನಿರ್ಮಿತ ನಗರಿ ಶುಭಕರಿ, ದಿನಮಣಿ ಕುಲಭೂಷಿತ ಶುಭ ಕೀರ್ತಿ, ದಿನಮಣಿ ಕುಲಭೂಷಿತ ಶುಭ ಕೀರ್ತಿ, ಮನು ನಿರ್ಮಿತ ನಗರಿ ಶುಭಕರಿ. ನಗರೋತ್ತಮ ಶುಭ ಸರಯು ವಿಹಾರಿ. ಆ ಸರಯು ನದಿಯ ಪುಣ್ಯವಾದ ತೀರದಲ್ಲಿ ರಾರಾಜಿಸ್ತಾ ಇರತಕ್ಕಂತಹ ತನ್ನ ಜನ್ಮಸ್ಥಾನವಾದ ಸಾಕೇತ ನಾಡನ್ನು ಕಣ್ಣು ತುಂಬ ನೋಡ್ತಾ ಇದ್ದಾನೆ ಶ್ರೀರಾಮಚಂದ್ರ. ನಗರೋತ್ತಮ ಶುಭ ಸರಯು ವಿಹಾರಿ, ಜನಮಂಗಳೆ ಅಯೋಧ್ಯ ಮಹಾಪುರಿ, ಜನಮಂಗಳೆ ಅಯೋಧ್ಯ ಮಹಾಪುರಿ, ವಿಗಲಿತ ಮಲೆ ವಿಶ್ರುತೆ ವಿವಿಧಾಕಾರಿ, ವಿಗಲಿತ ಮಲೆ ವಿಶ್ರುತೆ ವಿವಿಧಾಕಾರಿ, ರಘುಕುಲದಧಿ ದೇವಿಯೇ ಕೃಪಾಕರಿ, ರಘುಕುಲದಧಿ ದೇವಿಯೇ ಕೃಪಾಕರಿ, ಮನು ನಿರ್ಮಿತ ನಗರಿ ಶುಭಕರಿ, ಮನು ನಿರ್ಮಿತ ನಗರಿ ಶುಭಕರಿ, ದಿನಮಣಿ ಕುಲಭೂಷಿತ ಶುಭ ಕೀರ್ತಿ, ದಿನಮಣಿ ಕುಲಭೂಷಿತ ಶುಭ ಕೀರ್ತಿ, ಮನು ನಿರ್ಮಿತ ನಗರಿ ಶುಭಕರಿ. ಅಪೃಚ್ಛೇ ತ್ವಾಂ ಪುರಿಶ್ರೇಷ್ಠೆ ಕಾಕುತ್ಸ ಪರಿಪಾಲಿತಂ ದೈವತಾನಿ ಚ ಯಾನಿ ತ್ವಾಂ ಪಾಲಯಂತ್ಯಾವಸಂತಿ ಚ. ಅಯೋಧ್ಯೆಯೆಡೆ ಮುಖ ಮಾಡಿ ನಿಂತಿದ್ದಾನೆ. ಕರವನ್ನು ಎತ್ತಿ ಜನ್ಮಸ್ಥಾನವಾದಂತ.